ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಮೊಟ್ಟೆ ಸಾರು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮ ಮಂಡ್ಯ ಸ್ಟೈಲಲ್ಲಿ ಇದೇ ಥರ ನಾವು ಮಾಡೋದು. ನೀವು ಒಂದ್ಸಲ ಮಾಡಿ ನೋಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ನೋಡವ ಹೇಗೆ ಅಂತ.
ಈಗ ಮೊದಲಿಗೆ ನಾನು ಸ್ಟವ್ ಆನ್ ಮಾಡ್ಕೋತಾ ಇದ್ದೀನಿ. ಈಗ ಮಸಾಲೆ ಹುರ್ಕೊಳ್ಳೋದಕ್ಕೆ ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆಗಬೇಕು. ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಅರ್ಧ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ. ತುಂಬ ಚೆನ್ನಾಗಿರುತ್ತೆ ಮೊಟ್ಟೆ ಸಾರು ಈ ಥರ ಮಾಡಿದ್ರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ. ನಮ್ಮೂರ ಕಡೆ ಎಲ್ಲ ಇದೇ ಥರ ನಾವು ಮಾಡೋದು. ಅದಕ್ಕೆ ಅರ್ಧ ಇಂಚು ಶುಂಠಿ ಸೇರಿಸ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿಟ್ಟಿದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ಪೈಸಸ್ ಎಲ್ಲ ಹಾಕೊಳ್ಳೋದ. ಸ್ವಲ್ಪ ಲವಂಗ, ಚಕ್ಕೆ, ಒಂದು ಎರಡೆರಡು ಚಿ ಇದು ಇಂಚು ಅಷ್ಟೇ, ಒಂದೇ ಒಂದು ಏಲಕ್ಕಿ ಕಾಯಿ ಹಾಕಿದ್ದೀನಿ. ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೂರು ಟೊಮೊಟೊ ಕಟ್ ಮಾಡಿ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಟೊಮೊಟೊ ಮೆತ್ತಗಾಗಬೇಕು. ಮುದ್ದೆಗೂ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ ಇದು. ಅದಕ್ಕೆ ಇಷ್ಟು ತೆಂಗಿನಕಾಯಿ ತಗೊಂಡಿದ್ದೀನಿ. ಅದನ್ನ ಫಸ್ಟು ನಾನು ಪುಡಿ ಮಾಡಿ ಹಾಕೋತೀನಿ, ಅದ್ರ ಒಳಗಡೆ ಹಾಕೋದಿಲ್ಲ ನಾನು. ನೋಡಿ, ಅದು ಮಿಕ್ಸಿಗೆ ಹಾಕಿ ಸಪ್ರೇಟಾಗಿ ಪುಡಿ ಮಾಡಿ ಹಾಕೋತೀನಿ ಅದನ್ನ. ಇಲ್ಲ ಅದ್ರ ಜೊತೆಗೆ ಹಾಕಿದ್ರೆ ಅದನ್ನ ನೈಸ್ ಆಗೋದೇ ಇಲ್ಲ. ನೋಡಿ, ಪುಡಿ ಮಾಡಿ ಹಾಕಿದೆ, ಮತ್ತು ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಅರಶಿನ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ. ಅದಕ್ಕೆ ಇದು ನಾವು ಮನೇಲೇ ಮಾಡಿಸಿಟ್ಟು ಮಾಡಿಸಿ ಇಟ್ಟಿರೋ ಖಾರದ ಪುಡಿ ಇದು. ಧನಿಯಾ, ಮೆಣಸಿನ್ಕಾಯಿ, ಅರಿಶಿನ ಮೂರು ಮಿಕ್ಸ್ ಐತೆ ಇದರಲ್ಲಿ. ನಾನು ಅದನ್ನು ಮೂರು ಸ್ಪೂನ್ ಹಾಕಿದ್ದೀನಿ. ಖಾರ ಜಾಸ್ತಿ ಏನಿರೋದಿಲ್ಲ ಇದು.
ನಾವು ಒಟ್ಟಿಗೆ ಮಾಡಿಸಿಟ್ಕೋತೀವಿ ಈ ಥರ ಮಟನ್ ಸಾರಿಗೆ, ಮೊಟ್ಟೆ ಸಾರಿಗೆ, ಮಸಾಲೆ ಸಾರಿಗೆಲ್ಲ ಇದನ್ನೇ ಹಾಕೋದು. ನಾವು ಬೇಳೆ ಸಾಂಬಾರು ಪುಡಿ ಹಾಕೋದಿಲ್ಲ, ಅದು ಬೇರೆ ಸಾಂಬಾರು ಪೌಡರು. ಇದನ್ನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ಇವಾಗ. ಈಗ ಬೇರೆ ಕಡೆ ಇಟ್ಟು ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅದಕ್ಕೆ ಅರ್ಧ ಈರುಳ್ಳಿ ಕಟ್ ಮಾಡಿಟ್ಟಿದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಸಾಸಿವೆ ಗೀಸಿವೆ ಏನೂ ಹಾಕೋದಿಲ್ಲ ಇದಕ್ಕೆ, ಬರೀ ಈರುಳ್ಳಿ ಅಷ್ಟೇ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೆ ತುಂಬ ರುಚಿ ಇರುತ್ತದೆ ಮೊಟ್ಟೆ ಸಾರು. ಮಟನ್ ಸಾರಿಗೂ ಅಷ್ಟೇ, ಚಿಕನ್ಗೆ ಯಾವುದಕ್ಕಾದರೂ ಹಾಕ್ರಿ. ಸ್ವಲ್ಪ ನಾವು ಮೆಂತ್ಯ ಸೊಪ್ಪನ್ನ ಸ್ವಲ್ಪ ಬುಡ್ಸಿ ಥರ ಎಣ್ಣೆಲಿ ಒಗ್ಗರಣೆಗೆ ಹಾಕಿದ್ರಂತೂ ಅದ್ರ ರುಚಿನೇ ಬೇರೆ ಥರ ಇರ್ತದೆ ನೋಡಿ. ನಾನು ಮಿಕ್ಸಿಗೆ ಪೇಸ್ಟ್ ಮಾಡಿಟ್ಟಿದ್ನಲ್ಲ, ಇವಾಗ ಅದನ್ನು ಹಾಕೋತಾ ಇದ್ದೀನಿ ನೋಡಿ. ಅದನ್ನೊಂದು ಸಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ. ಚೆನ್ನಾಗಿ ಎಣ್ಣೆ ಅದು ಎರಡು ಮಿಕ್ಸ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡೋದ. ಅದು ಎಣ್ಣೆ ಬಿಡೋ ತನಕನೂ ಸ್ವಲ್ಪ ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು ಅದನ್ನು. ಆವಾಗ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಬೇಳೆ ಸಾರಿಗೂ ಅಷ್ಟೇ, ಸ್ವಲ್ಪ ಒಗ್ಗರಣೆಗೆ ಮೆಂತ್ಯ ಸೊಪ್ಪು ಹಾಕ್ರಿ, ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಿಲ್ಲ ಅಂದರೆ ನಾವು ಕಸ್ತೂರಿ ಮೇಥಿನಾರು ಹಾಕೋಬೋದು. ಮೆಂತ್ಯ ಸೊಪ್ಪಿತ್ತು, ಅದಕ್ಕೆ ನಾನು ಮೆಂತ್ಯ ಸೊಪ್ಪೇ ಹಾಕಿದ್ದೀನಿ. ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಟ್ಟು ಇಟ್ಟಿದ್ದೀನಿ ನೋಡಿರಿ, ಎಣ್ಣೆ ಬಿಡ್ತು. ಇವಾಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೋದು. ಇಲ್ಲಿ ತನಕ ನಾವು ಮುಚ್ಚಳ ಮುಚ್ಚೆ ಸಿಮ್ಮಲ್ಲಿ ಮೀಡಿಯಮ್ ಸ ಫ್ಲೇಮ್ ಇಟ್ಕೊಂಡೇ ಮಾಡಬೇಕು. ಇದಕ್ಕೆ ನಾನು ಆಲೂಗೆಡ್ಡೆ ಸೇ ಆಲೂಗೆಡ್ಡೆ ಬೇಯಿಸಿ ಇಟ್ಕೊಂಡಿದ್ದೆ ಮೂರ, ನಾನು ಅದನ್ನು ಸೇರಿಸ್ತಾ ಇದ್ದೀನಿ. ಫಸ್ಟೇ ನಾನು ಬೇಯಿಸಿಟ್ಟಿದ್ದೀನಿ ಆಲೂಗೆಡ್ಡೆನ. ಆಲೂಗೆಡ್ಡೆ ಇವಾಗ ನಾವು ಅದೇ ಥರ ಕಟ್ ಮಾಡಿ ಹಾಕಿದ್ರೆ ಬೇಯೋದೇ ಇಲ್ಲ, ನಾನು ಟ್ರೈ ಮಾಡಿ ನೋಡಿದ್ದೀನಿ ಅದನ್ನು. ಅದಕ್ಕೆ ನಾನು ಸಪ್ರೇಟಾಗಿ ಆಲೂಗೆಡ್ಡೆ ಬೇಯಿಸಿ ಮಸಾಲೆ ಜೊತೆ ಹಾಕ್ತಾಯಿದ್ದೀನಿ. ನೀವು ಅಷ್ಟೇ ಬ ಕಟ್ ಮಾ ಇದು ಆಲೂಗೆಡ್ಡೆ ಹಂಗೆ ಸೇರಿಸ್ಬೇಡ್ರಿ, ಬೇಯೋದೇ ಇಲ್ಲ, ನಾನು ನೋಡಿದ್ದೀನಿ. ಸ್ವಲ್ಪ ಅದನ್ನ ಬೇರೆ ಬೇರೆ ಪಾತ್ರೆಯಲ್ಲಿ ಕುಕ್ ಮಾಡಿಬಿಟ್ಟು ಹಾಕೊಳ್ರಿ, ಚೆನ್ನಾಗಾಗುತ್ತೆ. ನೋಡಿ ಇವಾಗ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಾನು ಇಲ್ಲೊಂದು ಮೂರು ಜನಕ್ಕೆ ಆಗುವಷ್ಟು ಮಾಡ್ಕೋತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿರಿ ಇದು. ಈಗ ಉಪ್ಪು ಖಾರ ಚೆಕ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಮುಚ್ಚಳ ಮುಚ್ತೀನಿ. ನೋಡಿ ಚೆನ್ನಾಗಿ ಬೇಯ್ತಾ ಇದೆ.
ಆಲೂಗೆಡ್ಡೆ ಬೇಯಿಸಿ ಹಾಕಿದ್ವಲ್ಲ, ಈ ಖಾರದಲ್ಲೇನು ಅದೇನು ಜಾಸ್ತಿ ಬೇಯೋದಿಲ್ಲ, ಕರೆಕ್ಟಾಗಿರುತ್ತೆ. ಅದೇನು ಜಾಸ್ತಿ ಮ್ಯಾಶ್ ಆಗೋದಿಲ್ಲ ನೋಡಿ, ಹಂಗೆ ಇರುತ್ತೆ. ನಾವು ಹೆಂಗೆ ಹಾಕಿರ್ತೀವಿ ಅಷ್ಟೇ ಇರುತ್ತೆ ನೋಡಿ. ಅದು ಎಣ್ಣೆ ಬಿಟ್ಟಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇವಾಗ ನಾನು ಮೊಟ್ಟೆ ಒಡೆದಾಕ್ತಾಯಿದ್ದೀನಿ ನೋಡಿ. ಮೊಟ್ಟೆ ಒಡೆದಾಕ್ಬೇಕಾದ್ರೆ ಸ್ಟವ್ ಆಫ್ ಮಾಡಿ ಈ ಥರ ಒಂದೊಂದೇ ಒಂದೊಂದು ಸೈ ಒಂದೊಂದು ಸುತ್ತ ಹಾಕ ಬರಬೇಕು. ಒಂದೊಂದ್ರ ಮೇಲೆ ಒಂದೊಂದ್ರ ಮೇಲೆ ಹಾಕಬೇಡಿ. ನಾವೆಲ್ಲ ಹಾಕಿರ್ತೀವಿ, ನೆಕ್ಸ್ಟ್ ಇನ್ನೊಂದು ಜಾಗಕ್ಕೆ ಆ ಥರ ಹಾಕಬೇಕು. ಆವಾಗ ನಾವು ಯಾವ ಥರ ಮೊಟ್ಟೆ ಹಾಕಿರ್ತೀವಿ ಅದೇ ಥರ ಗುಂಡು ಗುಂಡು ಚೆನ್ನಾಗಿ ಬರುತ್ತೆ. ಸ್ಟವ್ ಆಫ್ ಮಾಡ್ಕೋಬೇಕು, ಸ್ಟವ್ ಆನ್ ಇರಬಾರ್ದು, ಇಲ್ಲಾಂದರೆ ಎಲ್ಲ ಛಿದ್ರ ಛಿದ್ರ ಆಗೋಯ್ತದೆ ಆ ಮೊಟ್ಟೆ ಎಲ್ಲ. ನಾನಿಲ್ಲ ಆರು ಮೊಟ್ಟೆ ಸೇರಿಸ್ತಾ ಇದ್ದೀನಿ ಇಷ್ಟೇ. ಮತ್ತೆ ನಾನು ತಿರುಗ್ಸೋಕ್ಕೆ ಹೋಗೋದಿಲ್ಲ. ಈಗ ಮುಚ್ಚಳ ಮುಚ್ಚಿ ಮತ್ತೆ ಸ್ಟವ್ ಆನ್ ಮಾಡಿ ಒಂದು ಹತ್ತು ನಿಮಿಷ ಸಿಮ್ಮಲ್ಲೇ ಇಟ್ಟಿರ್ತೀನಿ. ಸ್ಟವ್ ಆನ್ ಮಾಡಿದ್ದೀನಿ. ಈಗ ಫುಲ್ ಸಿಮ್ಮಲ್ಲೇ ಇಟ್ ಇಡಬೇಕು ಇದನ್ನು. ಹಾಗೇ ಇಟ್ಬಿಟ್ರಿ ಹತ್ತು ನಿಮಿಷ ಕರೆಕ್ಟಾಗಿ ಆಗಿರುತ್ತೆ ನೋಡಿ. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹತ್ತು ನಿಮಿಷ ಆಗಿದೆ ನೋಡಿ. ನಾವು ಮೊಟ್ಟೆ ಯಾವ ಥರ ಹಾಕಿರ್ತೀವಿ ಹಂಗೆ ಇರುತ್ತೆ ನೋಡಿ ಇದು. ಇವಾಗ ಒಂದು ಸಲ ಮಿಕ್ಸ್ ಮಾಡ್ಕೊಬೋದು. ಇವಾಗ ಏನೂ ಆಗೋದಿಲ್ಲ, ಅದು ಸಖತ್ತಾಗಿರ್ತದೆ ಸಾಂಬಾರಂತೂ. ಆ ಮೊಟ್ಟೆ ಬೇಯಿಸ್ಬಿಟ್ಟು ಉಂಡೆ ಉಂಡೆ ಹಂಗೆ ಸಪ್ರೇಟಾಗಿ ಒಂದು ಮೊಟ್ಟೆ ಬೇಯಿಸ್ಬಿಟ್ಟು ಹಾಕಿದ್ರೆ ಅದೇನೋ ಅಷ್ಟು ಚೆನ್ನಾಗೇ ಇರೋದಿಲ್ಲ, ನಮಗೆ ಇಷ್ಟನೇ ಆಗೋದಿಲ್ಲ. ಅದಕ್ಕೆ ನಾವು ಈ ಥರ ಮಾಡೋದು. ದಯವಿಟ್ಟು ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಪೂರ್ತಿಯಾಗಿ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನಿಮ್ಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡಿ ಮಾಡಿ. ಮೊದಲೇ ಮಾಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೋಗಬೇಡಿ ಮೊದಲೇ. ಫಸ್ಟು ವೀಡಿಯೋ ನೋಡಿ, ಆಮೇಲೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಕನೆಕ್ಟ್ ಆಗಿ ನೋಡಿ. ಮತ್ತೆ ಮುಚ್ಚಳ ಮುಚ್ಚಿದ್ದೀನಿ, ರೆಡಿಯಾಗಿದೆ ನೋಡಿ. ಇಷ್ಟೇ, ಏನು ಸಕ್ಕತ್ತಾಗಿರುತ್ತೆ ಗೊತ್ತಾ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನಾವು ಯಾವಾಗಲೂ ಮಂಡ್ಯದವರು, ಮುದ್ದೆ ಜೊತೆನೇ ತಿನ್ನೋದು ನಾವು. Thank you for watching my video.